Hello everyone, welcome to Lakshmi Tutorials. Dear friends, ಹಿಂದಿನ ವಿಡಿಯೋಲಿ ನಾವು Karnataka T E T paper one ಒಂದು ಮಾಡೆಲ್ ಕ್ವೆಶನ್ ಪೇಪರನ್ನು ಡಿಸ್ಕಷನ್ ಮಾಡ್ತಾ ಹೋಗಿದ್ದೆ. ಅದರಲ್ಲಿ ಗದ್ಯ ಭಾಗದ ಮೇಲೆ ಯಾವ ಥರ ಕ್ವೆಶನ್ಸ್ ಅರೈಸ್ ಆಗಿತ್ತು ಅನ್ನೋದನ್ನು ಡಿಸ್ಕಷನ್ ಮಾಡಿದ್ವಿ. ಈ ವಿಡಿಯೋಲಿ ಅದರ ಕಂಟಿನ್ಯೂಯೇಷನ್ ರಿಮೈನಿಂಗ್ ಕ್ವೆಶನ್ಸನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ವಿಡಿಯೋ ತಮ್ಮೆಲ್ಲರಿಗೂ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಯೂಸ್ಫುಲ್ ಆಗಿದೆ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೆಕ್ಸ್ಟ್ ನಮಗಿಲ್ಲಿ ಒಂದು ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ. ಈ ಪದ್ಯ ಭಾಗದಲ್ಲಿ question number nine to fifteen ಈ ಪದ್ಯ ಭಾಗದಿಂದ ಅರೇಸ್ ಆಗಿರುತ್ತೆ. ಓಕೆ, ಸೊ ಈಗ ಇದನ್ನು ಸಹ ನಾವು ಹಿಂದೆ ಹೇಗೆ ಗದ್ಯ ಭಾಗವನ್ನು ಆನ್ಸರ್ ಮಾಡಿದ್ವೋ, ಫಸ್ಟ್ ಕ್ವೆಶನ್ಸನ್ನು ನೋಡಿಕೊಂಡು ಆಮೇಲೆ ಆ ಪ್ಯಾಸೇಜಲ್ಲಿ ಆನ್ಸರ್ಸನ್ನು ಸರ್ಚ್ ಮಾಡ್ತಾ ಮಾಡಿದ್ವು, ಇದನ್ನು ಸಹ ಅದೇ ಥರ ಮಾಡೋದ್ರಿಂದ ಬೇಗ ಕಂಪ್ಲೀಟ್ ಮಾಡಬಹುದು. ಓಕೆ, ಸೊ ಇದರ ಮೇಲೆ ಅಂದರೆ ಇಲ್ಲಿ ಕೊಟ್ಟಿರುವಂತಹ ಪದ್ಯ ಭಾಗದ ಮೇಲೆ ಯಾವ ಥರ ಕ್ವೆಶನ್ಸ್ ಅರೈಸ್ ಆಗಿದೆ ಅನ್ನೋದನ್ನು ನೋಡೋಣ. ನೈನ್ತ್ ಕ್ವೆಶನ್ ಇಲ್ಲಿ ಏನಂತ ಕೊಟ್ಟಿದ್ದಾರೆ, ಹೊಳೆಯ ಉಡುಗಣ ಸೂರ್ಯ ಚಂದಿರ ಎಂಬಲ್ಲಿರುವ ಹೊಳೆಯ ಉಡುಗಣ ಎಂದರೆ ಏನು ಅಂತ. ಹೊಳೆಯ ಉಡುಗಣ ಅನ್ನೋದರ ಅರ್ಥ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪದ್ಯವನ್ನು ನೋಡೋಣ. ಇಲ್ಲೂ ಅಷ್ಟೇ ಫಸ್ಟ್ ಪ್ಯಾರಾಸಲ್ಲೇ ಈ ಕ್ವೆಶನ್ಗೆ ಆನ್ಸರ್ ಸಿಗಬಹುದು. ಸೊ ಇಲ್ಲಿ ಫಸ್ಟ್ ಪ್ಯಾರಾ ನೋಡಿದಾಗ, ಸಹಜ ಸುಂದರ ಸೃಷ್ಟಿ ಮಂದಿರ ಋತುವಿಲಾಸವೋ ಬಂಧುರ ಹೊಳೆಯ ಉಡುಗಣ ಸೂರ್ಯ ಚಂದಿರ ಬಾನು ಬೆಳ್ಳಿಯ ಹಂದರ ಅಂತ ಇದೆ. ಹೊಳೆಯ ಉಡುಗಣ ಸೂರ್ಯ ಚಂದಿರ ಬಾನು ಬೆಳ್ಳಿಯ ಹಂದರ ಅಂತ ಕೊಟ್ಟಿದ್ದಾರೆ. ಈಗ ಆಪ್ಷನ್ಸಲ್ಲಿ ನೋಡೋಣ. ಇದನ್ನು ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ಟೂ ಲೈನ್ಸನ್ನು ಮಾರ್ಕ್ ಮಾಡ್ಕೊಂಡಿದ್ದಾಗ ಹೊಳೆಯ ಉಡುಗಣ ಸೂರ್ಯ ಚಂದಿರ ಬಾನು ಬೆಳ್ಳಿಯ ಹಂದರ ಅಂತ ಕೊಟ್ಟಿದ್ದಾರೆ. ಸೊ ಈಗ ಕೊಟ್ಟಿರೋ ಕ್ವಶನ್ನಲ್ಲಿ ಏನಂತ ಆಪ್ಷನ್ಸ್ ಇದ್ದಾವೆ ನೋಡೋಣ. ಹೊಳೆಯ ಉಡುಗಣ ಸೂರ್ಯ ಚಂದಿರ ಎಂಬಲ್ಲಿ ಹೊಳೆಯ ಉಡುಗಣ ಅಂದರೆ ಏನು ಅಂತ. ಹೊಳೆಯ ಉಡುಗಣ ಅನ್ನೋದರ ಅರ್ಥ ಏನು ಅಂತಂದರೆ ಹೊಳೆಯುತ್ತಿರುವ ನಕ್ಷತ್ರಗಳ ಸಮೂಹ ಅಂತ. ಆ ಸೆಂಟೆನ್ಸನ್ನು, ಎರಡೂ ಲೈನನ್ನು ಹಾಗೆ ಮುಂಚೆ ಇರುವಂತಹ ಎರಡು ಲೈನ್, ನಾಲ್ಕು ಲೈನ್ಸನ್ನು ನೀಟಾಗಿ ಓದಿದ್ರೆ ನಮಗೆ ಅರ್ಥ ಆಗತ್ತೆ ಹೊಳೆಯ ಉಡುಗಣ ಅಂದರೆ ಏನು ಅಂತ. ಸೊ ಇಲ್ಲಿ ಹೇಳ್ತಾ ಇರುವಂಥದ್ದು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಇಲ್ಲಿ? ಸಹಜ ಸುಂದರ ಸೃಷ್ಟಿ ಮಂದಿರ ಋತುವಿಲಾಸವೋ ಬಂಧುರ ಹೊಳೆಯ ಉಡುಗಣ ಸೂರ್ಯ ಚಂದಿರ ಬಾನು ಬೆಳ್ಳಿಯ ಹಂದರ ಅಂತ ಕೊಟ್ಟಿದ್ದಾರೆ. ಸೊ ಹೊಳೆಯ ಉಡುಗಣ ಅಂತಂದರೆ ಇಲ್ಲಿ ಹೇಳ್ತಾ ಇರುವಂಥದ್ದು ನಕ್ಷತ್ರಗಳ ಬಗ್ಗೆ. ಬಾನು ಬೆಳ್ಳಿಯ ಹಂದರ, ಬಾನು ಬೆಳ್ಳಿ ಹಂದರ ಅಂದರೆ ಚಪ್ರ ಅಂತ. ಸೊ ಈ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಹೊಳೆಯ ಉಡುಗಣ ಅನ್ನೋದು ಇದೊಂದು ನಕ್ಷತ್ರಗಳ ಸಮೂಹ, ಹೊಳೆಯುತ್ತಿರುವಂತಹ ನಕ್ಷತ್ರಗಳ ಸಮೂಹ ಅಂತ. ನೆಕ್ಸ್ಟ್ ಕ್ವೆಶನ್ನು, ಕವಿ ಆಕಾಶವನ್ನು ಹೋಲಿಸಿದ ರೀತಿ. ನಾವೀಗ ಓದಿ ಓದಿದಂತಹ ನಾಲ್ಕು ಲೈನಲ್ಲೇ ಈ ಕ್ವೆಶನ್ಗೂ ಸಹ ಆನ್ಸರ್ ಇದೆ. ಆಪ್ಷನ್ಸಲ್ಲಿ ಏನೇನು ಕೊಟ್ಟಿದ್ದಾರೆ?
ಬೆಳ್ಳಿಯ ಹಂದರ ಕೊಟ್ಟಿದ್ದಾರೆ, ಸಹಜ ಸುಂದರ ಕೊಟ್ಟಿದ್ದಾರೆ, ಹೃದಯ ಮಂದಿರ ಕೊಟ್ಟಿದ್ದಾರೆ, ಹಾಗೆ ಋತುವಿಲಾಸದ ಬಂಧುರ ಅಂತ ಕೊಟ್ಟಿದ್ದಾರೆ. ಈಗ ಓದಿದಂತಹ ನಾಲ್ಕು ಲೈನಲ್ಲೇ ನಮ್ಗೆ ಆನ್ಸರ್ ಸಿಗುತ್ತೆ. ಏನು ಅಂತಂದರೆ ಬೆಳ್ಳಿಯ ಹಂದರ. ಕವಿ ಆಕಾಶವನ್ನು ಯಾವುದಕ್ಕೆ ಹೋಲಿಸಿದ್ದಾರೆ ಅಂತಂದರೆ ಬೆಳ್ಳಿಯ ಹಂದರಕ್ಕೆ, ಬೆಳ್ಳಿಯ ಚಪ್ಪರಕ್ಕೆ ಹೋಲಿಸಿದ್ದಾರೆ. ಹಾಗೆ ನೆಕ್ಸ್ಟ್ ಕ್ವೆಶನ್, ಪ್ರಾಣಿ ಸಂಕುಲ ನೆರೆದ ರೀತಿ ಕವಿಯ ಕಣ್ಣಿಗೆ ಹೀಗೆ ಕಂಡಿದೆ ಅಂತ. ಪ್ರಾಣಿ ಸಂಕುಲ ನೆರೆದ ರೀತಿ ಈ ಪದವನ್ನು ಹುಡ್ಕೋಣ ನಾವೀಗ. ಪ್ರಾ ಈ ಪ್ಯಾಸೆ ಈ ಲೈನ್ ಇದೆಯಲ್ಲ, ಇದನ್ನು ಹುಡ್ಕೋಣ. ಪ್ರಾಣಿ ಸಂಕುಲ ನೆರೆದ ರೀತಿ ಅನ್ನೋದನ್ನು ಹುಡ್ಕೋಣ ಈ ಪ್ಯಾಸೇಜಲ್ಲಿ. ಇಲ್ಲಿದೆ ಪ್ರಾಣಿ ಪ್ರಾಣಿ ಸಂಕುಲ ನೆರೆದಿದೆ ಅಂತ ಇಲ್ಲಿದೆ. ಸೊ ಈ ನಾಲ್ಕು ಲೈನ್ಸನ್ನು ಓದೋಣ. ಯಾವ ಗಾನದ ವಿವಿಧ ತಾನವೋ ಹಕ್ಕಿ ಇಂಚರ ಹೊಮ್ಮಿದೆ, ಯಾವ ಶಕ್ತಿಯ ವಿಶ್ವರೂಪವೋ ಪ್ರಾಣಿ ಸಂಕುಲ ನೆರೆದಿದೆ. ಸೊ ಇಲ್ಲಿ ಯಾವ ಶಕ್ತಿಯ ವಿಶ್ವರೂಪವೋ ಈ ಆನ್ಸರ್ ಏನಾದರೂ ಇದೆಯಾ ಅಂತ ನೋಡೋಣ ಪ್ಯಾಸೇಜಲ್ಲಿ. ಸೊ ಪ್ಯಾಸೇಜಲ್ಲಿ ಪ್ರಾಣಿ ಸಂಕುಲ ನೆರೆದ ರೀತಿ ಕವಿಯ ಕಣ್ಣಿಗೆ ಹೀಗೆ ಕಂಡಿದೆ. ಆಪ್ಷನ್ಸಲ್ಲಿ ಸೃಷ್ಟಿ ಮಂದಿರ ಇದೆ, ಗಾನದ ವಿವಿಧ ತಾನ ಅಂತ ಇದೆ, ಹಾಗೆ ಶಕ್ತಿಯ ವಿಶ್ವರೂಪ ಅಂತ ಇದೆ. ಸೊ ಶಕ್ತಿಯ ವಿಶ್ವರೂಪ ಅಂತ ಇರೋದ್ರಿಂದ ಈ ಕ್ವೆಶನ್ಗೆ ಆನ್ಸರು ಸೆಕೆಂಡ್ ಆಪ್ ಸೆಕೆಂಡ್ ಆಪ್ಷನ್ ಶಕ್ತಿಯ ವಿಶ್ವರೂಪ ಇದೇ ಆಗತ್ತೆ. ಓಕೆ, ನೆಕ್ಸ್ಟ್ ಕ್ವೆಶನ್, ಕವಿಗೆ ಮನದ ಮಲಿನವನ್ನು ತೊಳೆಯುವ ಸಾಧನವಿದು. ಕವಿಗೆ ಮನದ ಮಲಿನವನ್ನು ತೊಳೆಯುವ ಸಾಧನವಿದು ಅಂದರೆ ಮನದ ಮಲಿನವನ್ನು ಯಾವುದು ತೊಳೆಯುತ್ತೆ ಅನ್ನೋದು ಇದರ ಕ್ವೆಶನ್ನು, ಈ ಕ್ವೆಶನ್ನು. ಸೊ ಈಗ ಆಪ್ಷನ್ಸಲ್ಲಿ ಈ ಪದಗಳನ್ನು ಹುಡ್ಕೋಣ. ಕವಿ ಕವಿಗೆ ಮನದ ಮಲಿನ ಅನ್ನೋ ಪದ ಎಲ್ಲಿದೆ ಅನ್ನೋದನ್ನು ನೋಡೋಣ. ಇಲ್ಲಿದೆ ಮನದ ಮಲಿನ ಅನ್ನೋ ಪದ ಇಲ್ಲಿದೆ. ಸೊ ಈ ಪ್ಯಾರನ್ನ ಓದ್ಕೊಳ್ಳೋಣ. ಸಲಿಲ ದರ್ಪಣ ನದಿಯ ನರ್ತನ ಪಂಕ್ತಿ ಪಂಕ್ತಿಯ ಪರ್ವತ, ಮನದ ಮಲಿನವ ತೊಡೆವ ಸಾಧನ ಬೀಸಿ ಸುಳಿಯುವ ಮಾರುತ. ಸೊ ಇಲ್ಲಿ ನಮ್ಗೆ ಆನ್ಸರ್ ಸಿಗತ್ತೆ, ಮನದ ಮಲಿನವ ತೊಡೆವ ಸಾಧನ ಬೀಸಿ ಸುಳಿಯುವ ಮಾರುತ. ಬೀಸಿ ಸುಳಿಯುವ ಮಾರುತ ಏನಿದೆ ಇದು ಮನವ ಮನದ ಮಲಿನವ ತೊಳೆಯುತ್ತೆ ಅಂತ ಹೇಳಿದ್ದಾರೆ. ಸೊ ಆಪ್ಷನ್ಸಲ್ಲಿ ಸುಳಿಯುವ ಮಾರುತ, ಬೀಸಿ ಸುಳಿಯುವ ಮಾರುತ ಅಂತ ಇದೆಯಾ ಅಂತ ನೋಡೋಣ. ಆಪ್ಷನ್ಸಲ್ಲಿ ಏನೇನು ಕೊಟ್ಟಿದ್ದಾರೆ? ಹಣ್ಣು ಕೊಟ್ಟಿದ್ದಾರೆ, ಕಾಯಿ ಕೊಟ್ಟಿದ್ದಾರೆ, ತರು ಕೊಟ್ಟಿದ್ದಾರೆ, ಮಾರುತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಯಾವುದು ಅಂತಂದರೆ ನಾಲ್ಕನೇ ಆಪ್ಷನ್ ಮಾರುತ. ನೆಕ್ಸ್ಟ್ ಕ್ವೆಶನ್, ಸಲೀಲ ಪದದ ಅರ್ಥ ಅಂತ ಕೊಟ್ಟಿದ್ದಾರೆ. ಸಲೀಲ ಪದದ ಅರ್ಥ. ಸೊ ಪ್ಯಾಸೇಜಲ್ಲಿ ಸಲೀಲ ಅನ್ನೋ ಪದ ಇದೆ, ಆ ಪದದ ಅರ್ಥ ಏನು ಅಂತ. ಆಪ್ಷನ್ಸಲ್ಲಿ ಪರ್ವತ ಇದೆ, ನೀರು ಇದೆ, ಸುಲಲಿತ ಇದೆ, ಕನ್ನಡಿ ಇದೆ. ಸೊ ಇದಕ್ಕೆ ಆನ್ಸರ್ ಬೇಕಾದರೆ ನಾವೇನು ಮಾಡೋಣ, ಇಲ್ಲಿ ಪದ್ಯ ಭಾಗವನ್ನು ಓದೋಣ. ಸೊ ಪದ್ಯ ಭಾಗವನ್ನು ಓದೋದ್ರ ಮೂಲಕ ನಮಗೊಂದು ಸ್ವಲ್ಪ ಅರ್ಥ ಆಗ್ಬೋದು ಅದಕ್ಕೆ ರಿಲೇಟೆಡ್ ಆಗಿರುವಂಥ ಪದ ಏನು ಅಂತ. ಅದ್ರ ಜೊತೆಗೆ ನೀವು ಪದಗಳ ಅರ್ಥವನ್ನು ಸಹ ನೋಡ್ಕೋಬೇಕಾಗತ್ತೆ. Sixth to tenth Kannada text ಬುಕ್ಕಲ್ಲಿ ಏನೆಲ್ಲ ಪದಗಳಿರ್ತಾವಲ್ಲ, ಸಿಕ್ಸ್ತ್ ಟು ಟೆಂತ್ ಈ ಕನ್ನಡ ಟೆಕ್ಸ್ಟ್ ಬುಕ್ಕಲ್ಲಿ ಇರುವಂತಹ ಪದಗಳ ಅರ್ಥ, ನಾನಾರ್ಥಗಳು ಇವುಗಳನ್ನು ನೋಡ್ಕೊಂಡಿದ್ರೆ ಈ ಈ ಥರದ ಪ್ರಶ್ನೆಗಳಿಗೆ ಈಸಿಯಾಗಿ ಆನ್ಸರ್ ಮಾಡಬಹುದು. ಇಲ್ಲಿ ನೋಡೋಣ, ಸಲಿಲ ದರ್ಪಣ ನದಿಯ ನರ್ತನ ಅಂತ ಇದೆ. ಸೊ ಇಲ್ಲಿ ಸಲಿಲ ದರ್ಪಣ ಅಂತಂದರೆ ನಾವು ಕನ್ನಡಿ ಅಂತ ಆನ್ಸರ್ ಚೂಸ್ ಮಾಡೋ ಚಾನ್ಸಸ್ ಇರುತ್ತೆ. ಆದರೆ ಇಲ್ಲಿ ಸಲಿಲ ದರ್ಪಣ, ಸಲಿಲ ಅಂತಂದರೆ ನೀರು ಅಂತ, ನೀರು ದರ್ಪಣದಂತೆ ಇರುತ್ತೆ. ನದಿಯ ನರ್ತನ, ನದಿಯ ನೃತ್ಯ ಅಂದರೆ ಇಲ್ಲಿ ನಾವು ಇಲ್ಲಿ ಏನು ಅಂತ ಊಹೆ ಊಹೆ ಮಾಡ್ಕೋ ಅಂದರೆ ಈ ಸೆಂಟೆನ್ಸನ್ನು ನೋಡ್ತಾ ಇದ್ದಂಗೆ ಇದಕ್ಕೆ ಯಾವ ಯಾವುದಕ್ಕೆ ರಿಲೇಟೆಡ್ ಆಗಿ ಹೇಳ್ತಾ ಇದ್ದಾರೆ ಅಂತಂದರೆ ಅದು ನೀರಿಗೆ ರಿಲೇಟೆಡ್ ಆಗಿ ಹೇಳ್ತಾ ಇರುವಂಥದ್ದು. ಸಲಿಲ ದರ್ಪಣ ನದಿಯ ನರ್ತನ ಅಂತ. ಸೊ ಇಲ್ಲಿ ಸಲಿಲ ಅಂತಂದರೆ ನೀರು ಅಂತ. ಸೊ ಈ ಕ್ವಶನ್ಗೆ ಕರೆಕ್ಟ್ ಆನ್ಸರ್ ಯಾವುದು ಅಂತಂದರೆ ಆಪ್ಷನ್ಸಲ್ಲಿ ನೀರು ಇದೆ. ಸೊ ಸಲಿಲ ಪದದ ಅರ್ಥ ನೀರು. ಸಲಿಲ ಪದದ ಅರ್ಥ ನೀರು. ಈ ಕ್ವಶನ್ಗೆ ಕರೆಕ್ಟ್ ಆನ್ಸರ್ ಎರಡನೇ ಆಪ್ಷನ್ನು ನೀರು. ಹಾಗೆ ನೆಕ್ಸ್ಟು ಬೆಲೆಯು ಈ ಪದದಲ್ಲಿರುವ ವಿಭಕ್ತಿ ಅಂತ ಕೇಳಿದ್ದಾರೆ. ಇದು ಗ್ರಾಮರ್ ಮೇಲೆ ಕೇಳಿರುವಂತಹ ಕ್ವಶನು. ಬೆಲೆಯು ಅಂತಂದರೆ ಯು ಅಂತಂದರೆ ಬೆಲೆಯು ಕೊನೆಗೆ ಎಂಡ್ ಆಗಿರುವಂಥದ್ದು ಯಾವುದರಲ್ಲಿ? ಹೂ ಅಲ್ಲಿ ಅಲ್ವಾ. ಸೊ ವಿಭಕ್ತಿ ಪ್ರತ್ಯಯಗಳನ್ನು ತಿಳ್ಕೊಂಡಿರ್ಬೇಕಾಗತ್ತೆ. ವಿಭಕ್ತಿ ಪ್ರತ್ಯಯಗಳು ನೋಡಿದಾಗ ಪ್ರಥಮ ವಿಭಕ್ತಿ ಯಾವುದರಿಂದ ಕೊನೆಯಾಗಿರುತ್ತೆ, ಇದನ್ನು ಈ ರೀತಿ ನಾವು ಬೈ ಹಾರ್ಟ್ ಮಾಡ್ಕೊಬಿಡಬಹುದು. ಉ, ಅನ್ನು, ಇಂದ, ಗೆ, ಇಗೆ, ಕೆ, ದೆಸೆಯಿಂದ, ಅ, ಅಲ್ಲಿ. ಸೊ ಇದನ್ನು ನಾವು ನೆನ್ಪಿಟ್ಕೊಂಡಿದ್ರೆ ಈಸಿಯಾಗಿ ಈ ಥರದ ವಿಭಕ್ತಿ ಪ್ರತ್ಯಯಗಳ ಮೇಲೆ ಕ್ವಶನ್ಸನ್ನು ಆನ್ಸರ್ ಮಾಡಬಹುದು. ಉ, ಅನ್ನು, ಇಂದ, ಗೆ, ಇಗೆ, ಕೆ, ದೆಸೆಯಿಂದ, ಅ, ಅಲ್ಲಿ. ಹಾಗೆ ಸಂಬೋಧನಾ ಅಂತಲೂ ಬರುತ್ತೆ. ಈಗ ಉ ಅನ್ನೋದು ಪ್ರಥಮ ವಿಭಕ್ತಿ, ಅನ್ನು ಅನ್ನೋದು ದ್ವಿತೀಯ, ಇಂದ ಅನ್ನೋದು ತೃತೀಯ ವಿಭಕ್ತಿ, ಗೆ, ಇಗೆ, ಕೆ ಅನ್ನೋದು ಚತುರ್ಥಿ ವಿಭಕ್ತಿ, ದೆಸೆಯಿಂದ ಅನ್ನೋದು ಪಂಚಮಿ ವಿಭಕ್ತಿ, ಆ ಅನ್ನೋದು ಷಷ್ಠಿ ವಿಭಕ್ತಿ, ಅಲ್ಲಿ ಅನ್ನೋದು ಸಪ್ತಮಿ ವಿಭಕ್ತಿ. ಇಲ್ಲಿ ಹೂ ಇಂದ ಎಂಡ್ ಆಗ್ತಾ ಇರೋದ್ರಿಂದ ಬೆಳೆಯು ಅಂತ ಇದೆ ಅಲ್ವಾ, ಸೊ ಹೂ ಇಂದ ಎಂಡ್ ಆಗ್ತಾ ಇರೋದ್ರಿಂದ ಇದು ಯಾವ ವಿಭಕ್ತಿಗೆ ಸೇರುತ್ತೆ ಅಂದರೆ ಪ್ರಥಮ ವಿಭಕ್ತಿಗೆ. ಸೊ ಈ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಫಸ್ಟ್ ಆಪ್ಷನ್ ಪ್ರಥಮ. ಓಕೆ, ನೆಕ್ಸ್ಟು ತನುಮನವನ್ನು ಇವರಿಗೆ ಇಂದೇ ಅರ್ಪಿಸಿ ಎಂದು ಕವಿಯ ಕೋರಿಕೆ ಅಂತ ಹೇಳಿದ್ದಾರೆ. ಸೊ ಇದನ್ನು ಕೊಟ್ಟಿರೋ ಪದ್ಯ ಭಾಗವನ್ನು ಹುಡ್ಕೋಣ. ತನುಮನವನ್ನು ಇವರಿಗೆ ಇಂದೇ ಅರ್ಪಿಸಿ, ತನುಮನ ಅಂತಾದರೂ ಹುಡುಕ್ಬೋದು ಅಥವಾ ಅರ್ಪಿಸಿ, ಈ ಎರಡು ಪದಗಳಲ್ಲಿ ಯಾವ ಪದ ನಮಗೆ ಪ್ಯಾಸೇಜಲ್ಲಿ ಬೇಗ ಸಿಗುತ್ತೋ ನೋಡೋಣ. ಮೋಸ್ಟ್ಲಿ ಇದು ಲಾಸ್ಟ್ ಕ್ವೆಶನ್ ಆಗಿರೋದ್ರಿಂದ ನಮಗೆ ಲಾಸ್ಟ್ ಪ್ಯಾರದಲ್ಲಿ ಇದಕ್ಕೆ ಆನ್ಸರ್ ಸಿಗಬಹುದು. ಸೊ ಇಲ್ಲಿ ಲಾಸ್ಟಲ್ಲಿದೆ ತನುಮನ ಅಂತ ಇದೆ ಅಲ್ವಾ. ಬುದ್ಧಿ ಬಲದಲ್ಲಿ ಮನುಜ ಶಕ್ತಿಯ ಬೆಲೆಯು ಹೆಚ್ಚಿದೆ ದಿನ ದಿನ, ಬನ್ನಿ ಪೂಜಿಸಿ ಸೃಷ್ಟಿ ದೇವಿಯ ಹಿಂದೆ ಅರ್ಪಿಸಿ ತನುಮನ. ಬನ್ನಿ ಪೂಜಿಸಿ ಸೃಷ್ಟಿ ದೇವಿಯ ಹಿಂದೆ ಅರ್ಪಿಸಿ ತನುಮನ. ಇಲ್ಲಿ ಸೃಷ್ಟಿ ದೇವಿಗೆ ಪೂಜೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸೃಷ್ಟಿ ದೇವಿಗೆ ಪೂಜೆ ಸಲ್ಲಿಸಿ ತನುಮನವನ್ನು ಅರ್ಪಿಸಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ಸಲ್ಲಿ ಸೃಷ್ಟಿ ದೇವಿ ಅಂತ ಇದೆಯಾ ಅಂತ ನೋಡೋಣ. ಆಪ್ಷನ್ಸಲ್ಲಿ ಏನೇನು ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ ಅಂದರೆ ಮನುಜನಿಗೆ, ಕವಿಗೆ, ಸೃಷ್ಟಿದೇವಿಗೆ, ಮಗುವಿಗೆ ಅಂತ ಇದೆ. ಸೃಷ್ಟಿದೇವಿಗೆ ಅಂತ ಇರೋದ್ರಿಂದ ಸೃಷ್ಟಿದೇವಿಯೇ ಈ ಕ್ವಶನ್ಗೆ correct answer. So option three. Next ಈಗ ನೆಕ್ಸ್ಟ್ ಇರುವಂಥ ಕ್ವೆಶನ್ಸು ನೆಕ್ಸ್ಟ್ ಇರುವಂಥ ಕ್ವೆಶನ್ಸು ಪೆಡಗಾಜಿ ಮೇಲೆ ಕೇಳಿರೋಂಥ ಕ್ವೆಶನ್ಸು. ಸೊ ಇಲ್ಲಿ ನೋಡ್ತಾ ಹೋಗೋಣ ಯಾವ್ಯಾವ ಕ್ವೆಶನ್ಸ್ ಇದ್ದಾವೆ ಅಂತ. ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮುಖ್ಯವಾಗಿ ಗಮನಿಸಬೇಕಾಗಿರುವುದು. ನಾವು ಮಗುವಿಗೆ ಪರಿಹಾರ ಬೋಧನೆ ಕೊಡಬೇಕಾದ್ರೆ ಏನೆಲ್ಲ ಅಂಶಗಳನ್ನು ಗಮನಿಸಬೇಕು ಅನ್ನೋದು ಇಲ್ಲಿ. ಮಗುವಿನ ಕೌಟುಂಬಿಕ ಹಿನ್ನೆಲೆ, ಮಗುವಿನ ವಯಸ್ಸು ಹಾಗೂ ತರಗತಿ, ಮಗುವಿನ ಕಲಿಕಾ ದೋಷಗಳು, ಲಭ್ಯವಿರುವ ಸಮಯ ಹಾಗೂ ಪಠ್ಯಪುಸ್ತಕ ಅಂತ ಇದೆ. ಸೊ ಪರಿಹಾರ ಬೋಧನೆ ನಾವು ಯಾವುದ್ರ ಬೇಸ್ ಮೇಲೆ ಕೊಡ್ತೀವಿ? ಮಗುವಿನ ಕೌಟುಂಬಿಕ ಹಿನ್ನೆಲೆ, ಕೌಟುಂಬಿಕ ಹಿನ್ನೆಲೆ ಮೇಲೆ ನಾವು ಪರಿಹಾರ ಬೋಧನೆ ಕೊಡೋದಿಲ್ಲ. ಹಾಗೆ ಮಗುವಿನ ವಯಸ್ಸು ಹಾಗೂ ತರಗತಿ, ಇಂಥ ತರಗತಿ ಮಕ್ಕಳಿಗೆ ಪರಿಹಾರ ಬೋಧನೆ ಕೊಡಬೇಕು ಅಥವಾ ಇಂಥ ವಯಸ್ಸಿನ ಮಕ್ಕಳಿಗೆ ಪರಿಹಾರ ಬೋಧನೆ ಕೊಡಬೇಕು ಅನ್ನೋದು ಇಲ್ಲ. ಹಾಗೆ ಮಗುವಿನ ಕಲಿಕಾ ದೋಷಗಳು, ಇದು ಕರೆಕ್ಟ್ ಆನ್ಸರ್ ಆಗುತ್ತೆ. ಯಾವ ಮಗು ಯಾವ ಕಲಿಕಾ ದೋಷಗಳನ್ನು ಹೊಂದಿರುತ್ತೋ ಅದಕ್ಕೆ ತಕ್ಕಂತೆ ನಾವೇನು ಮಾಡಬೇಕು, ಪರಿಹಾರ ಬೋಧನೆಯನ್ನು ಕೊಡಬೇಕಾಗತ್ತೆ. ಸೊ ಈ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಯಾವುದು ಅಂದರೆ ಥರ್ಡ್ ಆಪ್ಷನ್, ಮಗುವಿನ ಕಲಿಕಾ ದೋಷಗಳು. ಫೋರ್ತ್ ಆಪ್ಷನ್ ಏನು ಕೊಟ್ಟಿದ್ದಾರೆ, ಲಭ್ಯವಿರುವ ಸಮಯ ಹಾಗೂ ಪಠ್ಯಪುಸ್ತಕ ಅಂತ ಇದೆ. ಈ ಸಮಯ ಹಾಗೂ ಪಠ್ಯಪುಸ್ತಕದ ಮೇಲೆ ನಾವು ಪಟ್ ಪರಿಹಾರ ಬೋಧನೆಯನ್ನು ಕೊಡೋದಿಲ್ಲ. ಸೊ ಈ ಕ್ವೆಶನ್ಗೆ correct answer third option. Okay, next question, ಪಾತ್ರ ನಿರ್ವಹಣಾ ವಿಧಾನದಿಂದ ವಿದ್ಯಾರ್ಥಿಗಳಲ್ಲಿ ಬೆಳೆಸಬಹುದಾದ ಕೌಶಲ ಅಂತ. ಪಾತ್ರ ನಿರ್ವಹಣಾ ವಿಧಾನ ಯಾವ್ಯಾವ ಕೌಶಲಗಳನ್ನು ಮಗುವಲ್ಲಿ ಬೆಳೆಸಬಹುದು ಅಂತ. ವ್ಯಾಕರಣಬದ್ಧ ಬರಹದ ಕೌಶಲ ಅಂತ ಕೊಟ್ಟಿದ್ದಾರೆ, ಕಾಗುಣಿತಬದ್ಧ ಓದು ಬರಹ ಕೌಶಲ ಅಂತ ಕೊಟ್ಟಿದ್ದಾರೆ, ವಿಚಾರವಂತಿಕೆ ವಿಮರ್ಶೆಯ ಕೌಶಲ ಅಂತ ಕೊಟ್ಟಿದ್ದಾರೆ, ಹಾವಭಾವಗಳೊಂದಿಗೆ ಅಭಿನಯದ ಮೂಲಕ ವಿಷಯ ನಿರೂಪಿಸುವ ಕೌಶಲ ಅಂತ ಕೊಟ್ಟಿದ್ದಾರೆ. ಪಾತ್ರ ನಿರ್ವಹಣಾ ವಿಧಾನ, ಈ ವಿಧಾನದಿಂದ ನಾವು ವ್ಯಾಕರಣಬದ್ಧ ಬರಹ ಕೌಶಲ ಕಲಿಸೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಮಗು ಬರಿತಾನೆ ಇಲ್ಲ, ಅಂದರೆ ಬರೆಯೋ ಬ ಪಾತ್ರ ನಿರ್ವಹಣಾ ಮಾಡ್ತಾ ಇದೆ. ಅಂದರೆ ಆ ಮಗುವಿಗೆ ಯಾವುದೋ ಒಂದು ಪಾತ್ರವನ್ನು ಕೊಟ್ಟು ಆ ಪಾತ್ರದಂತೆ ನಟನೆ ಮಾಡೋದಕ್ಕೆ ಹೇಳೋ ಅಂಥದ್ದು ಪಾತ್ರ ನಿರ್ವಹಣಾ ವಿಧಾನ ಅಂತ ಹೇಳ್ತೀವಿ. ಸಪೋಸ್ ಈಗ ಒಂದು ಒಂದು ಕಥೆಯಲ್ಲಿ ಅಥವಾ ಒಂದು ಸ್ಟೋರಿಯಲ್ಲಿ ನಾವೇನು ಮಾಡ್ಬೋದು, ಆ ಮಗುವಿಗೆ ನೀನು ಶಿಕ್ಷಕನಂತೆ ವರ್ತಿಸು ಅಂತ ಹೇಳ್ಬೋದು, ಅಥವಾ ನೀನು ರಾಜನಂತೆ ನಟನೆ ಮಾಡು ಅಂತ ಹೇಳ್ಬೋದು, ಅಥವಾ ನೀನು ಕಳ್ಳನಂತೆ ನಟನೆ ಮಾಡು ಅಂತ ಹೇಳ್ಬೋದು. ಈ ಥರ ನಾವು ಪಾತ್ರ ನಿರ್ವಹಣೆಯನ್ನು ಕೊಟ್ಟಾಗ, ಒಬ್ಬ ಯಾವುದಾದ್ರೂ ಒಂದು ಪಾತ್ರವನ್ನು ಕೊಟ್ಟು ಆ ಪಾತ್ರದಂತೆ ನೀನು ನಟನೆ ಮಾಡು ಅಂತ ಹೇಳಿದಾಗ ಅಲ್ಲಿ ಯಾವುದೇ ರೀತಿಯ ಬರಹವನ್ನು ಕೊಡ್ತಾ ಇಲ್ಲ, ಅಂದರೆ ಬರಹ ಕೌಶಲ ಬೆಳೆಯೋದಿ ಬೆಳೆಸೋದಕ್ಕೆ ಆಗೋದಿಲ್ಲ. ಕಾಗುಣಿತಬದ್ಧ ಓದು ಬರಹ, ಇಲ್ಲೂ ಸಹ ಓದೋದು ಬರಹೋದನ್ನು ನಾವು ಕಲಿಸೋದಿಲ್ಲ, ಓದೋದು ಅಥವಾ ಬರಹವನ್ನು ಕಲಿಸೋದಿಲ್ಲ. ವಿಚಾರವಂತಿಕೆ ಅಥವಾ ವಿಮರ್ಶೆಯ ಕೌಶಲವನ್ನು ನಾವು ಕಲಿಸೋದಿಲ್ಲ. ಪಾತ್ರ ನಿರ್ವಹಣಾ ವಿಧಾನದಿಂದ ನಾವು ಕಲಿಸುವಂಥದ್ದು ಹಾವಭಾವಗಳೊಂದಿಗೆ ಅಭಿನಯದ ಮೂಲಕ ವಿಷಯ ನಿರೂಪಿಸುವ ಕೌಶಲ. ನಾವು ಆ ಮಗುವಿಗೆ ಯಾವ ಪಾತ್ರವನ್ನು ನಿರ್ವಹಿಸು ಅಂತ ಹೇಳಿರ್ತೀವೋ ಅದಕ್ಕೆ ತಕ್ಕಂತೆ ಆ ಮಗು ಎಕ್ಸ್ಪ್ರೆಷನ್ಸೊಂದಿಗೆ ಅದನ್ನು ತೋರಿಸ್ಬೇಕಲ್ವ. ಸೊ ಹಾಗಾಗಿ ನಾವಿಲ್ಲಿ ಬಳಸುವಂಥದ್ದು ಏನು ಅಂದರೆ ಹಾವಭಾವಗಳೊಂದಿಗೆ ಅಭಿನಯ ಮಾಡೋದನ್ನು ಹೇಳ್ಕೊಡ್ತೀವಿ. ಓಕೆ, ನೆಕ್ಸ್ಟ್ ಕ್ವೆಶನ್, ಇದು ವ್ಯಾಕರಣ ಬೋಧನೆಯ ಒಂದು ಮುಖ್ಯ ಉದ್ದೇಶವಾಗಿದೆ ಅಂತ ಕೇಳಿದ್ದಾರೆ. ವ್ಯಾಕರಣ ಬೋಧನೆ ಮಾಡೋದರ ಮುಖ್ಯ ಉದ್ದೇಶ ಯಾವುದು ಅಂತ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕು. ನಾಡು ನುಡಿಗಳ ಬಗ್ಗೆ ಅಭಿಮಾನ, ಗೌರವ ಬೆಳೆಸುವುದು. ನಾಡು ನುಡಿಗಳ ಬಗ್ಗೆ ಅಭಿಮಾನವನ್ನು ನಾವು ವ್ಯಾಕರಣ ಬೋಧನೆಯ ಮೂಲಕ ಕಲಿಸೋದಕ್ಕೆ ಆಗೋದಿಲ್ಲ. ಹಾಗೆ ಭಾಷೆಯನ್ನು ಶಾಸ್ತ್ರೀಯವಾಗಿ ಅರ್ಥ ಮಾಡಿಕೊಳ್ಳುವ ಕೌಶಲ, ಭಾಷೆಯನ್ನು ಶಾಸ್ತ್ರೀಯವಾಗಿ ಅರ್ಥ ಮಾಡಿಕೊಳ್ಳುವಂಥ ಕೌಶಲನೂ ಸಹ ಬಳಸೋದಕ್ಕೆ ಬಳಸೋದು ವ್ಯಾಕರಣ ಬೋಧನೆಯ ಮುಖ್ಯ ಉದ್ದೇಶ ಅಲ್ಲ. ವ್ಯಕ್ತಿತ್ವ ಪೋಷಣೆ ಮತ್ತು ಜೀವನ ಮೌಲ್ಯಗಳನ್ನು ಬೆಳೆಸುವುದು ಸಹ ವ್ಯಾಕರಣ ಬೋಧನೆಯ ಉದ್ದೇಶ ಅಲ್ಲ. ಮಗುವಿನಲ್ಲಿ ಓದುಗಾರಿಕೆಯ ಸಾಮರ್ಥ್ಯ, ವ್ಯಾಕರಣವನ್ನು ಏನಕ್ಕೆ ಕಲಿಸ್ತೀವಿ ಅಂದರೆ ಮಗುವಿನಲ್ಲಿ ಓದುಗಾರಿಕೆಯ ಸಾಮರ್ಥ್ಯವನ್ನು ಬೆಳೆಸೋದು. ಕ್ವೆಶನ್ ಮಾರ್ಕ್ ಇದ್ದಾಗ ಹೇಗೆ ಓದಬೇಕು, ಫುಲ್ ಸ್ಟಾಪ್ ಇದ್ದಾಗ ಹೇಗೆ ಓದಬೇಕು, ಕಾಮ ಇದ್ದಾಗ ಹೇಗೆ ಓದಬೇಕು, ಈ ಥರ ನಾವು ಹೇಳ್ಕೊಡ್ತೀವಲ್ಲ. ಸೊ ವ್ಯಾಕರಣ ಬೋಧನೆ ಅನ್ನೋದು ಅದರ ಒಂದು ಮುಖ್ಯ ಉದ್ದೇಶ ಏನು? ಮಗುವಿನ ಮಗುವಿಗೆ ಓದುವ ಕೌಶಲವನ್ನು ಬೆಳೆಸುವಂಥದ್ದು, ಹಾಗೆ ಓದುವ ಅಭಿರುಚಿಯನ್ನು ಬೆಳೆಸುವಂಥದ್ದು ವ್ಯಾಕರಣ ಬೋಧನೆಯ ಒಂದು ಮುಖ್ಯ ಉದ್ದೇಶ. ಕೊಟ್ಟಿರೋ ನಾಲ್ಕು ಆಪ್ಷನ್ಸಲ್ಲಿ ವ್ಯಾಕರಣ ಬೋಧನೆಯ ಮುಖ್ಯ ಉದ್ದೇಶ ಯಾವುದು ಅಂತಂದರೆ ಓದುಗಾರಿಕೆಯ ಸಾಮರ್ಥ್ಯ ಮತ್ತು ಅಭಿರುಚಿಯನ್ನು ಬೆಳೆಸೋದು. ನೆಕ್ಸ್ಟ್ ಕ್ವೆಶನ್, ಆಲಿಸಿಕೊಂಡು ಬರೆಯುವ ಸಾಮರ್ಥ್ಯವನ್ನು ಉತ್ತಮಗೊಳಿಸುವ ಒಂದು ಚಟುವಟಿಕೆ. ಆಲಿಸಿಕೊಂಡು ಅಂದರೆ ಮಗು ಕೇಳಿಸ್ಕೋಬೇಕು, ಅದ ನಂತರ ಅದನ್ನು ಬರಿಬೇಕು. ಅದನ್ನು ನಾವು ಆಲಿಸಿಕೊಂಡು ಬರೆಯುವಂತಹ ಸಾಮರ್ಥ್ಯವನ್ನು ಬೆಳೆಸಬೇಕಾದ್ರೆ ಯಾವ ಒಂದು ಚಟುವಟಿಕೆ ಉತ್ತಮ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಪ್ಷನ್ಸಲ್ಲಿ ಉಕ್ತ ಲೇಖನ ಕೊಟ್ಟಿದ್ದಾರೆ, ಕಂಠಪಾಠ ಕೊಟ್ಟಿದ್ದಾರೆ, ಗಮಕ ವಾಚನ ಕೊಟ್ಟಿದ್ದಾರೆ, ಪದ್ಯ ಗಾಯನ ಅಂತ ಕೊಟ್ಟಿದ್ದಾರೆ. ಈ ನಾಲ್ಕು ಆಪ್ಷನ್ಸಲ್ಲಿ ಯಾವುದರಲ್ಲಿ ಮಗು ಕೇಳಿಸ್ಕೊಂಡು ಬರೆಯುತ್ತೆ ಅಂತಂದರೆ ಅದು ಉಕ್ತ ಲೇಖನ. ಡಿಕ್ಟೇಷನ್ ಹೇಳುವಾಗ ಡಿಕ್ಟೇಷನ್ ಹೇಳುವಾಗ ನಾವು ಹೇಗೆ ಹೇಳ್ತೀವೋ ಅಂತಂದರೆ ಸರಿಯಾಗಿ ಕೇಳಿಸ್ಕೋಬೇಕಾಗತ್ತೆ, ಅಲ್ಲಿ ಸರಿಯಾಗಿ ಆಲಿಸ್ಕೊಳ್ಬೇಕಾಗತ್ತೆ, ಯಾವ ಪದ ಹೇಳ್ತಾ ಇದ್ದಾರೆ, ಯಾವ ಒತ್ತಕ್ಷರಗಳನ್ನು ಹೇಳ್ತಾ ಇದ್ದಾರೆ ಅಂತ ಕೇಳಿಸ್ಕೊಂಡು ಅದನ್ನು ಬರಿಬೇಕಾಗತ್ತೆ. ಸೊ ಆಲಿಸಿಕೊಂಡು ಬರೆಯುವ ಸಾಮರ್ಥ್ಯವನ್ನು ನಾವು ಬೆಳೆಸಬೇಕಾದ್ರೆ ಅದಕ್ಕೊಂದು ಉತ್ತಮ ಚಟುವಟಿಕೆ ಯಾವುದು ಅಂದರೆ ಉಕ್ತ ಲೇಖನ, ಡಿಕ್ಟೇಷನ್ ಕೊಡುವಂಥದ್ದು. ಓಕೆ, ನೆಕ್ಸ್ಟ್ ಕ್ವೆಶನ್, ಪತ್ರಲೇಖನ ಅಭ್ಯಾಸದಿಂದ ವಿದ್ಯಾರ್ಥಿಗಳಲ್ಲಿ ಈ ಸಾಮರ್ಥ್ಯವನ್ನು ಬೆಳೆಸಲು ಸಾಧ್ಯ. ಪತ್ರಲೇಖನ, ಲೆಟರ್ ರೈಟಿಂಗಲ್ಲಿ ಲೆಟರ್ ರೈಟಿಂಗ್ ಮೂಲಕ ಮಗುವಿನಲ್ಲಿ ಯಾವ ಸಾಮರ್ಥ್ಯವನ್ನು ನಾವು ಬೆಳೆಸಬಹುದು ಅಂತ ಫಸ್ಟ್ ಏನು ಆಪ್ಷನ್ಸ್ ಕೊಟ್ಟಿದ್ದಾರೆ, ರೇಖಾ ವಿನ್ಯಾಸಗಳನ್ನು ಬರೆಯುವುದು. ಪತ್ರಲೇಖನದಲ್ಲಿ ನಾವು ಯಾವುದೇ ರೀತಿಯ ರೇಖಾ ವಿನ್ಯಾಸಗಳನ್ನು ಬರೆಯೋದಿಲ್ಲ, ಸೊ ಇದು ಆನ್ಸರ್ ಅಲ್ಲ. ನೆಕ್ಸ್ಟ್, ವಾಕ್ಯ ರಚನೆ, ವಿಷಯ ನಿರೂಪಣೆ ಹಾಗೂ ಸ್ವಯಂ ಅಭಿವ್ಯಕ್ತಿ ಸಾಮರ್ಥ್ಯ. ಸೊ ಸೆಕೆಂಡ್ ಆಪ್ಷನಲ್ಲಿ ಕೊಟ್ಟಿರೋವಂಥದ್ದನ್ನು ಅಬ್ಸರ್ವ್ ಮಾಡಿದಾಗ ಇದು ಪತ್ರಕ್ಕೆ ರಿಲೇಟೆಡ್ ಆಗಿರುವಂಥದ್ದು, ಪತ್ರಲೇಖನಕ್ಕೆ, ಲೆಟರ್ ರೈಟಿಂಗಿಗೆ. ಅಂದರೆ ಒಂದು ಲೆಟರ್ ರೈಟಿಂಗ್ ಬರಿಬೇಕಾದ್ರೆ ನಾವು ಒಂದು ವಾಕ್ಯ ರಚನೆಯನ್ನು ಕರೆಕ್ಟಾಗಿ ಮಾಡಬೇಕಾಗತ್ತೆ, ಯಾ ವಿಷಯ ನಿರೂಪಣೆಯನ್ನು ಮಾಡಬೇಕಾಗತ್ತೆ, ನಾವು ಯಾವುದಕ್ಕೋಸ್ಕರ ಲೆಟರನ್ನು ಬರಿತಾ ಇದ್ದೀವಿ ಅಂತ. ಹಾಗೆ ಸ್ವಯಂ ಅಭಿವ್ಯಕ್ತಿ, ಆ ವಿಷಯದ ಬಗ್ಗೆ ಸ್ವಯಂ ಅಭಿವ್ಯಕ್ತಿ, ಅವರ ಅನಿಸಿಕೆಗಳನ್ನು ಬರೆಯೋ ಸಾಮರ್ಥ್ಯವನ್ನು ಸಹ ನಾವಿಲ್ಲಿ ಬಳಸಬಹುದು. ಸೊ ಈ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಸೆಕೆಂಡ್ ಆಪ್ಷನ್, ವಾಕ್ಯ ರಚನೆ, ವಿಷಯ ನಿರೂಪಣೆ ಹಾಗೂ ಸ್ವಯಂ ಅಭಿವ್ಯಕ್ತಿ ಸಾಮರ್ಥ್ಯ. ಹಾಗೆ ಥರ್ಡ್ ಆ್ಯಂಡ್ ಫೋರ್ತ್ ಆಪ್ಷನ್ಸಲ್ಲಿ ಏನು ಕೊಟ್ಟಿದ್ದಾರೆ ನೋಡೋಣ. ಸರಿಯಾದ ಭಂಗಿಯಲ್ಲಿ ಕುಳಿತು ಬರೆಯುವುದು. ಲೆಟರ್ ರೈಟಿಂಗ್ ಬರೆಯುವಾಗ ಇಂಥದ್ದೇ ಪೊಸಿಷನಲ್ಲಿ ಕುತ್ಕೊಂಡು ಬರಿಬೇಕು ಅನ್ನೋದೇನೂ ಇಲ್ಲ. ಸೊ ಇದು ಈ ಸಾಮರ್ಥ್ಯವನ್ನು ಬೆಳೆಸೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಕತೆ ಕವನಗಳನ್ನು ಬರೆಯುವ ಸಾಮರ್ಥ್ಯ, ಇದು ಸಹ ನಾವು ಲೆಟರ್ ರೈಟಿಂಗಲ್ಲಿ ಸಾಮರ್ಥ್ಯವನ್ನು ಬೆಳೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಲೆಟರ್ ರೈಟಿಂಗಲ್ಲಿ ಲೆಟರ್ ರೈಟಿಂಗಲ್ಲಿ ಕತೆಗಳು ಅಥವಾ ಕವನಗಳನ್ನು ಬರೆಸೋದಿಲ್ಲ ಅಲ್ವಾ. ಸೊ ಈ ಕ್ವಶನ್ಗೆ correct answer second option. Okay, next question, ಪಠ್ಯವಾಚನ ಕೇಳುತ್ತಾ ಉಪನ್ಯಾಸ ಭಾಷಣಗಳನ್ನು ಗ್ರಹಿಸುತ್ತಾ ಮುಖ್ಯಾಂಶಗಳನ್ನು ಅನುಕ್ರಮವಾಗಿ ಬರೆಯುವುದು ಯಾವುದು ಅಂತ. ಅಂದರೆ ನಾವು ಯಾವುದಾದ್ರೂ ಒಂದು ಪಾಠ ಕೇಳಿಸ್ಕೊಳ್ತಾ ಇದ್ದೀವಿ ಅಥವಾ ಉಪನ್ಯಾಸಗಳನ್ನು ಕೇಳಿಸ್ಕೊತಾ ಇದ್ದೀವಿ, ಭಾಷಣಗಳನ್ನು ಕೇಳಿಸ್ಕೊತಾ ಇದ್ದೀವಿ, ಹಾಗೆ ಕೇಳಿಸ್ಕೊಳ್ತಾ ಮುಖ್ಯಾಂಶಗಳನ್ನು ಬರ್ಕೊಳ್ತೀವಲ್ಲ, ಅದನ್ನು ನಾವೇನಂತ ಕರಿತೀವಿ ಅಂತ. ಪತ್ರಲೇಖನ ಅಂತ ಕೊಟ್ಟಿದ್ದಾರೆ, ಪ್ರಬಂಧ ಬರಹ ಅಂತ ಕೊಟ್ಟಿದ್ದಾರೆ, ಟಿಪ್ಪಣಿ ಅಂತ ಕೊಟ್ಟಿದ್ದಾರೆ, ಹಾಗೆ ವಿಸ್ತರಣಾ ಬರಹ ಅಂತ ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಪ್ಷನ್ಸಲ್ಲಿ ಕರೆಕ್ಟ್ ಆನ್ಸರ್ ಯಾವುದು ಅಂತಂದರೆ ಟಿಪ್ಪಣಿ ಬರೆಯುವುದು ಅಂತ. ಅಂದರೆ ನಾವು ಯಾವುದಾದ್ರೂ ಒಂದು ಪಾಠ ಕೇಳಿಸ್ಕೊಳ್ತಾ, ಉಪನ್ಯಾಸ ಹಾಗೆ ಭಾಷಣಗಳನ್ನು ಕೇಳಿಸ್ಕೊಳ್ತಾ ಒಂದೊಂದು ಪಾಯಿಂಟ್ಸನ್ನು ಬರ್ಕೊಂಡು ಹೋಗ್ತೀವಲ್ಲ, ಅದನ್ನು ನಾವು ಟಿಪ್ಪಣಿ ಬರೆಯುವುದು ಅಂತ ಹೇಳ್ತೀವಿ. ಪತ್ರಲೇಖನ ಅಂತಂದರೆ ಲೆಟರ್ ರೈಟಿಂಗ್, ಪ್ರಬಂಧ ಬರಹ ಅಂದರೆ ಯಾವುದಾದ್ರೂ ಕೊಟ್ಟಿರುವಂತಹ ವಿಷಯದ ಬಗ್ಗೆ ಬರ್ಕೊಂಡು ಹೋಗ್ತೀವಲ್ಲ, ಅದನ್ನು ನಾವು ಪ್ರಬಂಧ ಬರಹ ಅಂತ ಹೇಳ್ತೀವಿ. ಹಾಗೆ ವಿಸ್ತರಣಾ ಬರ ಬರಹ ಅಂತಂದರೆ ಈ ಆನ್ಸರ್ಸ್ ಬರಿಬೇಕಾದ್ರೆ ಅಥವಾ ಪ್ರಬಂಧಗಳನ್ನು ಬರಿಬೇಕಾದ್ರೆ ಯಾವುದಾದ್ರೂ ಪಾಯಿಂಟ್ ವೈಸ್ ತೊಗೊಂಡು ಆ ಪಾಯಿಂಟ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಲ್ವ, ಒಂದು ಮೇಯ್ನ್ ಪಾಯಿಂಟನ್ನು ಇಟ್ಕೊಂಡು ಆ ಮೇಯ್ನ್ ಪಾಯಿಂಟ್ ಬಗ್ಗೆ ಬರಿತಾ ಹೋಗ್ತೀವಲ್ಲ, ಅದನ್ನು ನಾವು ವಿಸ್ತರಣಾ ಬರಹ ಅಂತ ಹೇಳ್ತೀವಿ. ಸೊ ಇದಕ್ಕೆ ಕರೆಕ್ಟ್ ಆನ್ಸರ್ ಟಿಪ್ಪಣಿ ಬರೆಯುವುದು ಅಂತ. ನೆಕ್ಸ್ಟ್ ಕ್ವೆಶನ್, ಮಹಾನ್ ವ್ಯಕ್ತಿಗಳ ವಿವಿಧ ಕ್ಷೇತ್ರಗಳ ಸಾಧಕರ ಜೀವನ ಸಾಧನೆಯನ್ನು ಸಮಗ್ರವಾಗಿ ದಾಖಲಿಸುವ ಸಾಹಿತ್ಯಾತ್ಮಕ ಚಾರಿತ್ರಿಕ ಕಥನ ಇದು ಅಂತ. ಅಂದರೆ ಒಬ್ಬ ವ್ಯಕ್ತಿ ಬಗ್ಗೆ, ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ, ವಿವಿಧ ಸಾಧಕರ ಬಗ್ಗೆ, ಅವರ ಜೀವನದ ಬಗ್ಗೆ ನಾವು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಬರೆಯುವಂತಹ ಒಂದು ಸಾಹಿತ್ ಸಾಹಿತ್ಯಿಕ ಹಾಗೆ ಚಾರಿತ್ರಿಕ ಕಥನ ಯಾವುದು ಅಂತಂದರೆ ಅದನ್ನು ನಾವೇನಂತ ಹೇಳ್ತೀವಿ, ಜೀವನ ಚರಿತ್ರೆ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿಯ ಬಗ್ಗೆ ಬೇರೊಬ್ಬರು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಬರೆಯುವಂಥದ್ದನ್ನು ನಾವು ಜೀವನ ಚರಿತ್ರೆ ಅಂತ ಹೇಳ್ತೀವಿ. ಅದೇ ಆತ್ಮಕಥೆ ಅಂತಂದರೆ ಆ ವ್ಯಕ್ತಿಯ ಬಗ್ಗೆ ಅದೇ ವ್ಯಕ್ತಿ ತನ್ನ ಬಗ್ಗೆ ತಾನೇ ಬರೆದುಕೊಳ್ಳೋದನ್ನು ಆತ್ಮಕಥೆ ಅಂತ ಹೇಳ್ತೀವಿ. ವೈಜ್ಞಾನಿಕ ಲೇಖನ ಅಲ್ಲ, ಹಾಗೆ ನೀಳ್ಗತೆ ಅಲ್ಲ. ಸೊ ಈ ಕ್ವಶನ್ಗೆ ಕರೆಕ್ಟ್ ಆನ್ಸರ್ ಜೀವನ ಚರಿತ್ರೆ, ಆಪ್ಷನ್ ಮೂರು. Okay, third option. Okay, next question, ಇದು ಉತ್ತಮ ಓದುಗಾರನ ಗುಣಲಕ್ಷಣವಲ್ಲ ಅಂತ ಕೇಳಿದ್ದಾರೆ. ಈ ಕೆಳಗೆ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಉತ್ತಮ ಓದುಗಾರನ ಗುಣಲಕ್ಷಣವಲ್ಲ ಅನ್ನೋದು ಫೈಂಡ್ ಔಟ್ ಮಾಡಬೇಕು. ಮಾನಸಿಕ ಏಕಾಗ್ರತೆಯಿಂದ ಓದುವುದು, ಇದು ಉತ್ತಮ ಓದುಗಾರನ ಲಕ್ಷಣ. ಸೊ ಮಾನಸಿಕ ಏಕಾಗ್ರತೆಯಿಂದ ಓದಬೇಕಾಗತ್ತೆ ಓದುವಾಗ. ಅನ್ಯ ಮನಸ್ಕತೆಯಿಂದ ಓದುವುದು ಅಂದರೆ ಗಮನ ಬೇರೆ ಎಲ್ಲೋ ಇದ್ದು ನಾವು ಬರೀ ಓದ್ತಾ ಇರೋದು ಅಂತಂದರೆ ಅದು ರಾಂಗ್ ಆಗುತ್ತೆ. ಅಂತಂದರೆ ಇದು ಉತ್ತಮ ಓದುಗಾರನ ಗುಣಲಕ್ಷಣ ಅಲ್ಲ. ಹಾಗೆ ಥರ್ಡ್ ಆಪ್ಷನು, ಓದುತ್ತಾ ಅರ್ಥಗ್ರಹಿಸುವುದು. ನಾವು ಏನು ಓದ್ತಾ ಇದ್ದೀವಿ ಅನ್ನೋದರ ಬಗ್ಗೆ ಅರ್ಥ ಮಾಡಿಕೊಂಡು ಓದೋದು ಉತ್ತಮ ಓದುಗಾರನ ಒಂದು ಲಕ್ಷಣ. ಕಾಗುಣಿತ ಮತ್ತು ಲೇಖನ ಚಿಹ್ನೆಗಳನ್ನು ಅನುಸರಿಸಿ ಓದುವುದು, ಇದು ಸಹ ಉತ್ತಮ ಓದುಗಾರನ ಒಂದು ಲಕ್ಷಣ. ಯಾವುದು ಉತ್ತಮ ಓದುಗಾರನ ಗುಣಲಕ್ಷಣ ಅಲ್ಲ ಅಂತಂದರೆ ಅದು ಅನ್ಯ ಮನಸ್ಕತೆಯಿಂದ ಓದುವುದು, ಇದು ಉತ್ತಮ ಓದುಗಾರನ ಗುಣಲಕ್ಷಣ ಅಲ್ಲ.
ನೆಕ್ಸ್ಟ್ ಕ್ವೆಶನ್, ಕ್ರಮಬದ್ಧ ಮೌಖಿಕ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸಲು ಸೂಕ್ತ ಚಟುವಟಿಕೆ ಅಂತಂದರೆ ಯಾವುದಾದ್ರೂ ಒಂದು ಮಗು ಕ್ರಮಬದ್ಧವಾಗಿ ಮೌಖಿಕವಾಗಿ ಅಭಿವ್ಯಕ್ತಿಸಬೇಕು. ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಅಥವಾ ಒಂದು ವಿಷಯದ ಬಗ್ಗೆ ಮಗು ಏನು ಮಾಡಬೇಕು, ಕ್ರಮಬದ್ಧವಾಗಿ ಅಭಿವ್ಯಕ್ತಿಸಬೇಕು ಅಲ್ವಾ. ಸೊ ಆ ಥರ ಸಾಮರ್ಥ್ಯವನ್ನು ಬೆಳೆಸಬೇಕಾದ್ರೆ ನಾವು ಯಾವ ಚಟುವಟಿಕೆಯನ್ನು ಕೊಡಬಹುದು, ಸೂಕ್ತವಾದಂತಹ ಚಟುವಟಿಕೆ ಯಾವುದು ಕೊಡಬಹುದು ಈ ನಾಲ್ಕರಲ್ಲಿ ಅಂತಂದರೆ, ಮೊದಲನೇ ಆಪ್ಷನ್ನು ಗೆಳೆಯರ ನಡುವೆ ಮೊದಲನೇ ಆಪ್ಷನ್ನು ಗೆಳೆಯರ ನಡುವೆ ಸಹಜ ಮಾತುಕತೆಗೆ ಉತ್ತೇಜಿಸುವುದು. ಸಹಜವಾಗಿ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದಾರೆ ಅಂತಂದರೆ ಅದು ಕ್ರಮಬದ್ಧವಾಗಿರೋದಿಲ್ಲ ಅಲ್ವಾ. ಸೊ ಈ ಚಟುವಟಿಕೆ ಸೂಕ್ತ ಅಲ್ಲ. ನೆಕ್ಸ್ಟು ಪತ್ರಲೇಖನ ಅಭ್ಯಾಸಗಳು. ಪತ್ರಲೇಖನ ಅಭ್ಯಾಸದಲ್ಲಿ ಕ್ರಮಬದ್ಧವಾಗಿ ಮೌಖಿಕವಾಗಿ ಅಭಿವ್ಯಕ್ತಿಯನ್ನು ತೋರಿಸಲ್ಲ ಅಲ್ಲಿ ಅಲ್ವಾ. ಸೊ ಪತ್ರಲೇಖನ ಅಂತಂದರೆ ಬರಿತಾ ಇರ್ತೀವಿ, ಸೊ ಹಾಗಾಗಿ ಇಲ್ಲಿ ಮೌಖಿಕ ಅಭಿವ್ಯಕ್ತಿ ಆಗಲ್ಲ, ಇದು ಸಹ ಉತ್ತಮ ಚಟುವಟಿಕೆ ಅಲ್ಲ. ಪ್ರಬಂಧ ವಾಚನ. ಪ್ರಬಂಧ ವಾಚನ ಅಂತಂದರೆ ಅಲ್ಲಿ ಏನಿದೆಯೋ ಅಲ್ಲಿ ಏನಿದೆಯೋ ಅದನ್ನು ಓದ್ತಾ ಹೋಗ್ತಾರೆ. ಸೊ ಅಲ್ಲಿ ಸಹ ತನ್ನ ಸ್ವಂತ ಅಭಿವ್ಯಕ್ತಿಯನ್ನು, ತನ್ನ ಸ್ವಂತ ಆಲೋಚನೆಯನ್ನು ಅಭಿವ್ಯಕ್ತಿಸೋಕ್ಕೆ ಸಾಧ್ಯ ಇಲ್ಲ. ಸೊ ಇದು ಕೂಡ ಸೂಕ್ತವಾದದ್ದಲ್ಲ. ನೆಕ್ಸ್ಟು ಚಿತ್ರ ಸರಣಿ ನೋಡಿ ಕತೆ ಹೇಳುವ ಚಟುವಟಿಕೆ. ಸೊ ಒಂದು ಚಿತ್ರ ಸರಣಿಯನ್ನು ಕೊಟ್ಬಿಟ್ಟು ಮಗುವಿಗೆ ಚಿತ್ರ ಸರಣಿಯನ್ನು ಆ ಚಿತ್ರದ ಮೂಲಕ ನಾವೇನು ಮಾಡಬಹುದು ಅಂತಂದರೆ ಕ್ರಮಬದ್ಧ ಮೌಖಿಕ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಬೆಳೆಸಬಹುದು. ಯಾವುದಾದ ನಂತರ ಯಾವ ಸಿಚುಯೇಷನ್ ಬರಬಹುದು ಅನ್ನೋದನ್ನು ನಾವೇನು ಮಾಡಬಹುದು, ಚಿತ್ರ ಸರಣಿಯನ್ನು ಕೊಟ್ಟು ಅದರ ಬಗ್ಗೆ ಹೇಳೋದಕ್ಕೆ, ಅದರ ಬಗ್ಗೆ ಕತೆ ಹೇಳೋದಕ್ಕೆ ಹೇಳಿದಾಗ ಮಗುವಿನಲ್ಲಿ ಕ್ರಮಬದ್ಧವಾಗಿ ಮೌಖಿಕ ಅಭಿವ್ಯಕ್ತಿಯನ್ನು ಬೆಳೆಸಬಹುದು. ಸೊ ಈ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಫೋರ್ತ್ ಆಪ್ಷನ್, ಚಿತ್ರ ಸರಣಿ ನೋಡಿ ಕತೆ ಹೇಳುವ ಚಟುವಟಿಕೆ. ನೆಕ್ಸ್ಟ್ ಕ್ವೆಶನ್ನು, ವಿದ್ಯಾರ್ಥಿಗಳಲ್ಲಿ ಸ್ವಯಂ ಓದುವ ಅಭಿರುಚಿಯನ್ನು ಹೇಗೆ ಬೆಳೆಸಬಹುದು ಅಂತ. ಸೊ ವಿದ್ಯಾರ್ಥಿಗಳಲ್ಲಿ ಸ್ವಯಂ ಓದುವ ಅಭಿರುಚಿಯನ್ನು ಬೆಳೆಸೋದಿಕ್ಕೆ ಮಗು ತಾನಾಗೇ ತಾನು ಕೆಲಸದಲ್ಲಿ ತೊಡಗಬೇಕು. ಅದಕ್ಕೆ ಮಗುವಿಗೆ ಇಂಟ್ರೆಸ್ಟ್ ಬರಬೇಕು, ಮಗುವಿಗೆ ಆಸಕ್ತಿ ಹುಟ್ಟಬೇಕು. ಆ ಥರ ಮಾಡಬೇಕಾದ್ರೆ ನಾವು ಯಾವ ಚಟುವಟಿಕೆಯನ್ನು ಕೊಡಬಹುದು? ಅದು ಆರಂಭಿಕ ಚಟುವಟಿಕೆ, ಮೊದಲನೇ ಸ್ಟೇಜಲ್ಲಿ, ಅಂದರೆ ಮಗು ಸ್ಕೂಲಿಗೆ ಬರ್ತಾ ಇದೆ ಆ ಸ್ಟೇಜಲ್ಲಿ ನಾವೇನು ಮಾಡ್ಬೋದು, ಮಗು ತನ್ನಷ್ಟಕ್ಕೆ ತಾನು ಓದುವುದರಲ್ಲಿ ತೊಡಗಬೇಕು. ಹಂಗೆ ಮಾಡಬೇಕಾದ್ರೆ ನಾವು ಯಾವ ಚಟುವಟಿಕೆಯನ್ನು ಕೊಡಬೇಕು ಅಂತ. ಸೊ ಏನೇನು ಕೊಟ್ಟಿದ್ದಾರೆ, ಪರಿಹಾರ ಬೋಧನೆಯಲ್ಲಿ ಪಾಲ್ಗೊಳ್ಳುವುದು. ಪರಿಹಾರ ಬೋಧನೆ ಆಗ ತಾನೇ ಸ್ಕೂಲಿಗೆ ಬರುವಂಥ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ನಾವು ಪರಿಹಾರ ಬೋಧನೆಯನ್ನು ಕೊಡೋದ್ರಿಂದ ಅವ್ರಿಗಿನ್ನ ಬೋರ್ ಆಗುತ್ತೆ ಹೊರತು ಇಂಟ್ರೆಸ್ಟು ಬರೋದಿಲ್ಲ. ಹಾಗೆ ಉದ್ದೇಶಪೂರ್ವಕ ನಿಯಂತ್ರಿತ ಅಧ್ಯಯನ. ಉದ್ದೇಶಪೂರ್ವಕ ನಿಯಂತ್ರಿತ ಅಧ್ಯಯನ, ನೀನು ಓದಲೇಬೇಕು, ಬರೀಲೇಬೇಕು ಅಂತ ನಾವು ಉದ್ದೇಶಪೂರ್ವಕವಾಗಿ ಒಂದು ನಿಯಂತ್ರಿತ ಸನ್ನಿವೇಶವನ್ನು ಸೃಷ್ಟಿ ಮಾಡಿ ಅದರಲ್ಲಿ ಮಗುಗೆ ಓದು ಬರಿ ಅಂತ ಹೇಳಿದ್ರೆ ಮಗುವಿಗೆ ಆಸಕ್ತಿ ಬರೋದಿಲ್ಲ. ಇದು ಸಹ ಸೂಕ್ತವಾದ ಚಟುವಟಿಕೆ ಅಲ್ಲ. ಗೆಳೆಯರ ಗುಂಪಿನಲ್ಲಿ ಪ್ರಾಜೆಕ್ಟ್ ಕಾರ್ಯಗಳಿಗೆ ಅವಕಾಶ ಕಲ್ಪಿಸುವುದು. ಹಾಗೆ ಫೋರ್ತ್ ಆಪ್ಷನ್ ಏನಿದೆ ನೋಡೋಣ, ಸಾಹಿತ್ಯ ಕೃತಿಗಳು ಹಾಗೂ ನಿಯತಕಾಲಿಕೆಗಳನ್ನು ಓದಲು ಅವಕಾಶ ಕಲ್ಪಿಸುವುದು.
ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಸಾಹಿತ್ಯಗಳನ್ನು ಓದೋದು ಹಾಗೆ ನಿಯತಕಾಲಿಕೆಗಳನ್ನು ಓದೋದು ಬರೋದಿಲ್ಲ, ಅದು ಸೂಕ್ತವಲ್ಲ ಅಲ್ವಾ. ನಾವಿಲ್ಲಿ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಆನ್ಸರ್ ಮಾಡಬೇಕಾಗತ್ತೆ. ನಾವಿಲ್ಲಿ ಬರಿತಾ ಇರೋವಂಥ ಪೇಪರ್ ಯಾವುದು ಅಂತಂದರೆ paper one. So paper one ಅಂತಂದರೆ ಒನ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಕಳು ಇಲ್ಲಿ ಇರ್ತಾರೆ. ನಾವು ಒನ್ ಟು ಫಿಫ್ತ್ ಮಕ್ಕಳಿಗೆ ಟೀಚ್ ಮಾಡೋದಕ್ಕೆ ಹೋಗ್ತೀವಿ ಅಂತಂದರೆ ಆ ವಯಸ್ಸಿನ ಮಕ್ಕಳನ್ನು ನಾವು ಗಮನದಲ್ಲಿಟ್ಕೊಂಡು ಇಲ್ಲಿರೋಂಥ ಕ್ವೆಶನ್ಸ್ಗೆ ಆನ್ಸರ್ ಮಾಡಬೇಕಾಗತ್ತೆ. ಸೊ ಒನ್ ಟು ಫಿಫ್ತ್ ಮಕ್ಕಳಿಗೆ ನಾವು ಪ ಪರಿಹಾರ ಬೋಧನೆ ಕೊಟ್ಟಲ್ಲಿ ಅವ್ರಿಗೆ ಆಸಕ್ತಿ ಬರೋದಿಲ್ಲ. ಹಾಗೆ ಉದ್ದೇಶಪೂರ್ವಕ ನಿಯಂತ್ರಿತ ಅಧ್ಯಯನ ಕೊಟ್ಟಾಗೂ ಸಹ ಅವ್ರಿಗೆ ಆಸಕ್ತಿ ಬರೋದಿಲ್ಲ, ಅವ್ರಿಗಿನ್ನ ಓದೋ ಬಗ್ಗೆ ಗಮನ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಸಾಹಿತ್ಯ ಕೃತಿಗಳು ಹಾಗೆ ನಿಯತಕಾಲಿಕೆಗಳನ್ನು ಓದೋದಿಕ್ಕೂ ಅವ್ರಿಗೆ ಆಸಕ್ತಿ ಇರೋದಿಲ್ಲ. ಸೊ ಯಾವ ಥರದ ಕಾರ್ಯಗಳನ್ನು ಅವ್ರಿಗೆ ಕೊಡಬಹುದು ಅಂತಂದರೆ ಗೆಳೆಯರ ಗುಂಪಿನಲ್ಲಿ ಪ್ರಾಜೆಕ್ಟ್ ಕಾರ್ಯಗಳಿಗೆ ಅವಕಾಶ ಕಲ್ಪಿಸುವುದು. ಮಕ್ಕಳನ್ನು ಒಂದು ಗುಂಪಾಗಿ ಮಾಡಿಬಿಟ್ಟು ಅವರಿಗೆ ಪ್ರಾಜೆಕ್ಟ್ ಅಂತ ಕೊಟ್ಟಾಗ ಆಗ ಓದಿನಲ್ಲಿ ಓದಿನ ಬಗ್ಗೆ ಮಕ್ಕಳಲ್ಲಿ ಆಸಕ್ತಿಯನ್ನು ಬೆಳೆಸಬಹುದು. ಇದೊಂದು ಆರಂಭಿಕ ಚಟುವಟಿಕೆಯಾಗಿ ನಾವು ಕೊಡಬಹುದು. ನೆಕ್ಸ್ಟ್ ಕ್ವೆಶನ್, ಆಶು ನಾಟಕಾಭಿನಯ ಎಂದರೆ ಅಂತ ಕೇಳಿದ್ದಾರೆ. ಆಶು ನಾಟಕಾಭಿನಯ ನಾವು ಆಶು ಭಾಷಣ ಅಂತ ಕೇಳಿದ್ದೀವಿ ಅಲ್ವಾ. ಸೊ ಏನು ಆಶು ಭಾಷಣ ಅಂತಂದರೆ ಯಾವುದೇ ಪ್ರಿಪ್ರೇಷನ್ ಇಲ್ಲದೆ ತಕ್ಷಣಕ್ಕೆ ಯಾವುದಾದ್ರೂ ಒಂದು ಟಾಪಿಕ್ ಕೊಟ್ಟಾಗ ಆ ಟಾಪಿಕ್ ಬಗ್ಗೆ ಮಾತನಾಡೋದನ್ನು ಆಶು ಭಾಷಣ ಅಂತ ಹೇಳ್ತೀವಿ. ಇಲ್ಲಿ ಏನಂತ ಕೊಟ್ಟಿದ್ದಾರೆ, ಆಶು ನಾಟಕಾಭಿನಯ ಅಂತ ಕೊಟ್ಟಿದ್ದಾರೆ. ಆಪ್ಷನ್ಸಲ್ಲಿ ರಂಗದ ಮೇಲೆ ಕಿರುನಾಟಕ ಪ್ರದರ್ಶನ ಅಂತ ಕೊಟ್ಟಿದ್ದಾರೆ, ಅದು ಅಲ್ಲ. ಮೌನ ಸಂಜ್ಞೆಗಳ ಮೂಲಕ ಅಭಿನಯಿಸುವುದು ಅಂತ ಕೊಟ್ಟಿದ್ದಾರೆ, ಇದು ಅಲ್ಲ. ರಂಗವಿಲ್ಲದೆ ಬೀದಿಯಲ್ಲಿ ಅಭಿನಯಿಸುವ ನಾಟಕ ಅಂತ ಕೊಟ್ಟಿದ್ದಾರೆ, ಅದು ಅಲ್ಲ. ನಾಲ್ಕನೇ ಆಪ್ಷನ್ನಲ್ಲಿ ಸಿದ್ಧತೆ ಇಲ್ಲದೆ ನಾಟಕಾಭಿನಯವನ್ನು ಪ್ರಸ್ತುತಪಡಿಸುವುದು. ಯಾವುದಾದ್ರೂ ಒಂದು ಸಣ್ಣ ಸಿಚುಯೇಷನನ್ನು ಕೊಟ್ಟು ಅದಕ್ಕೆ ಅದರ ಬಗ್ಗೆ ನಾಟಕವನ್ನು ಪ್ರದರ್ಶಿಸೋದನ್ನೇ ನಾವೇನಂತ ಹೇಳ್ತೀವಿ, ಆಶು ನಾಟಕಾಭಿನಯ ಅಂತ ಕರಿತೀವಿ. ಈ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಫೋರ್ತ್ ಆಪ್ಷನ್, ಸಿದ್ಧತೆ ಇಲ್ಲದೆ ನಾಟಕಾಭಿನಯವನ್ನು ಪ್ರಸ್ತುತಪಡಿಸುವುದನ್ನು ಆಶು ನಾಟಕಾಭಿನಯ ಅಂತ ಹೇಳ್ತೀವಿ. ನೆಕ್ಸ್ಟ್ ಕ್ವೆಶನ್, ಭಾಷೆಯ ಪ್ರಾಥಮಿಕ ಕಾರ್ಯ ಏನು ಅಂತ. ಭಾಷೆಯ ಮೊದಲ ಕಾರ್ಯ, ಪ್ರಾಥಮಿಕ ಕಾರ್ಯ ಅಂತಂದರೆ ಭಾಷೆಯ ಮೊದಲ ಕಾರ್ಯ ಏನು? ಆಪ್ಷನ್ಸಲ್ಲಿ ಸಾಮಾಜಿಕ ಸಂವಹನ ಇದೆ, ಸಾಹಿತ್ಯ ವಿಮರ್ಶೆ ಇದೆ, ಆಧ್ಯಾತ್ಮ ಸಾಧನೆ ಇದೆ, ವಿಮರ್ಶಾತ್ಮಕ ಚಿಂತನೆ ಇದೆ. ಸೊ ನಾವು ಇಲ್ಲಿ ಡಿಸ್ಕಸ್ ಮಾಡ್ತಾ ಇರುವಂಥದ್ದು first standard to fifth standard, ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಈ ಕ್ವೆಶನ್ಗೆ ಆನ್ಸರ್ ಮಾಡುವಾಗ. ಭಾಷೆಯ ಪ್ರಾಥಮಿಕ ಕಾರ್ಯ, ಭಾಷೆ ಕಲಿಸೋದು ಏನಕ್ಕೆ ಆ ಮಕ್ಕಳಿಗೆ ನಾವು ಅಂತಂದರೆ ಸಾಮ ಸಾಹಿತ್ಯ ವಿಮರ್ಶನೆ ಮಾಡೋದಿಕ್ಕಲ್ಲ, ಆಧ್ಯಾತ್ಮ ಸಾಧನೆ ಮಾಡೋದಿಕ್ಕಲ್ಲ, ವಿಮರ್ಶಾತ್ಮಕ ಚಿಂತನೆಯನ್ನು ಬೆಳೆಸೋದಿಕ್ಕಲ್ಲ, ಸಾಮಾಜಿಕ ಸಂವಹನ ಅಂದರೆ ಮಗು ತನ್ನ ಸುತ್ತಮುತ್ತಲೂ ಇರುವಂತಹ ಜನರ ಜೊತೆ ಮಾತನಾಡೋದನ್ನು ಮೊದಲು ನಾವು ಕಲಿಸಬೇಕು. ಇದು ಭಾಷೆಯ ಒಂದು ಪ್ರಾಥಮಿಕ ಕಾರ್ಯ ಆಗಿರುತ್ತೆ. ಸೊ ಈ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಭಾಷೆಯ ಪ್ರಾಥಮಿಕ ಕಾರ್ಯ ಯಾವುದು ಅಂತಂದರೆ ಸಾಮಾಜಿಕ ಸಂವಹನ.
ನೆಕ್ಸ್ಟ್ ಕ್ವೆಶನ್, ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿದ ಪದವಿದು ಅಂತ ಕೊಟ್ಟಿದ್ದಾರೆ. ವಿಶಿಷ್ಟ ಅನ್ನೋ ಪದವನ್ನು ನಾಲ್ಕು ರೀತಿಯಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಕರೆಕ್ಟ್ ಆಗಿರುವಂತಹ ಪದ ಯಾವುದು, ಶುದ್ಧ ಭಾಷಾ ಪ್ರಯೋಗ ಯಾವುದು ಅಂತ ನಾವು ಕಂಡುಹಿಡಿಬೇಕು. ಸೊ ಫಸ್ಟ್ ಆಪ್ಷನ್ಸಲ್ಲಿ ರಾಂಗ್ ಇದೆ ವಿಶಿಷ್ಟ, ಸೆಕೆಂಡ್ ಆಪ್ಷನಲ್ಲಿ ವಿಶಿಷ್ಟ ವಿಶಿಷ್ಟ ಅಂತ ಕೊಟ್ಟಿದ್ದಾರೆ, ಫೋರ್ತ್ ಆಪ್ಷನಲ್ಲಿ ವಿಶಿಷ್ಟ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿರುವಂಥ ಪದ ಯಾವುದು ಅಂದರೆ ವಿಶಿಷ್ಟ, ಥರ್ಡ್ ಆಪ್ಷನ್. ಸೊ ಈ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಥರ್ಡ್ ಆಪ್ಷನ್ ವಿಶಿಷ್ಟ. ಓಕೆ, ನೆಕ್ಸ್ಟ್ ಕ್ವೆಶನ್ ವಿರುದ್ಧಾರ್ಥಕ ಪದದ ಮೇಲೆ ಕೊಟ್ಟಿದ್ದಾರೆ. ಸಂದೇಹ ಪದದ ವಿರುದ್ಧಾರ್ಥಕ ಪದವಿದು ಅಂತ. ಸಂದೇಹದ ವಿರುದ್ಧ ಪದ ಯಾವುದು ಅಂತಂದರೆ ಸಂಶಯ ಅಂತ ಇದೆ. ಆಪ್ಷನ್ಸಲ್ಲಿ ಏನೇನಿದೆ ಅಂತ ನೋಡೋಣ. ಸಂಶಯ, ನಿಸ್ಸಂದೇಹ, ಅನುಮಾನ, ಸಂದೇಹ ಅಂತ ಕೊಟ್ಟಿದ್ದಾರೆ. ಸಂದೇಹಗೆ ವಿರುದ್ಧ ಪದ ನಿಸ್ಸಂದೇಹ. ನಾವಿಲ್ಲಿ ನಾನಾರ್ಥಕ ಪದಗಳನ್ನು ನೋಡ್ಕೋಬೇಕಾಗತ್ತೆ. ಹಾಗೆ ಈ ಥರ ಒತ್ತಕ್ಷರಗಳು, ಜಾಸ್ತಿ ಒತ್ತಕ್ಷರಗಳಿಂದ ಕೂಡಿರುವಂತಹ ಪದಗಳನ್ನು ಕೆಲವೊಂದಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಸಮಾನಾರ್ಥಕ ಪದಗಳನ್ನು ನೋಡ್ಕೋಬೇಕು, ವಿರುದ್ಧಾರ್ಥಕ ಪದಗಳನ್ನು ಸಹ ನೋಡ್ಕೋಬೇಕು. ಇವುಗಳ ಮೇಲೆ ಒಂದೊಂದು ಕ್ವಶನ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಸಂದೇಹದ ವಿರುದ್ಧಾರ್ಥಕ ಪದ ಯಾವುದು ಅಂದರೆ ನಿಸ್ಸಂದೇಹ. ಹಾಗೆ ಮೂವತ್ತನೇ ಕ್ವಶನು, ಮೈ ಬಗ್ಗಿಸು ಈ ನುಡಿಗಟ್ಟಿನ ಅರ್ಥ ಹೀಗಿದೆ ಅಂತ. ಮೈ ಬಗ್ಗಿಸು ಅನ್ನೋದರ ಅರ್ಥ ಏನು ಅಂತ. ಅಹಂಕಾರ ಪಡು ಅಂತ ಇದೆ, ಆಸೆ ಪಡು, ಹೇಡಿಯಾಗು, ಶ್ರಮ ಪಡು ಅಂತ ಇದೆ. ಸೊ my ಬಗ್ಗಿಸಿ ದುಡಿ, ಮೈ ಬಗ್ಗಿಸು ಕೆಲಸ ಮಾಡು ಅಂತ ಹೇಳ್ತೀವಿ. ಮೈ ಬಗ್ಗಿಸಿ ಕಷ್ಟಪಟ್ಟರೆ ಫಲ ಉಂಟು ಅಂತ ಹೇಳ್ತಾ ಇರ್ತೀವಿ. ಮೈ ಬಗ್ಗಿಸು ಅಂತಂದರೆ ಶ್ರಮ ಪಡು ಅಥವಾ ಕಷ್ಟಪಡು ಅನ್ನೋದನ್ನೇ ನಾವು ಮೈ ಬಗ್ಗಿಸು ಅಂತ ಹೇಳ್ತೀವಿ. ಸೊ ಇದಕ್ಕೆ ಕರೆಕ್ಟ್ ಆನ್ಸರ್ ಫೋರ್ತ್ ಆಪ್ಷನ್ ಶ್ರಮ ಪಡು. ಸೊ ಡಿಯರ್ ಫ್ರೆಂಡ್ಸ್, ಇವಿಷ್ಟು ಥರ್ಟಿ ಕ್ವೆಶನ್ಸು ಮಾಡೆಲ್ ಕ್ವೆಶನ್ ಪೇಪರಲ್ಲಿ ಇದ್ದಂಥದ್ದು. ಸೊ ಈ ವಿಡಿಯೋ ತಮ್ಮೆಲ್ಲರಿಗೂ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಯೂಸ್ಫುಲ್ ಆಗಿದೆ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.